ಇತ್ತೀಚೆಗೆ ಜಿಲ್ಲಾ ಮಂತ್ರಿಗಳು ವಿರೋಧ ಪಕ್ಷಗಳ ನಾಯಕರುಗಳ ಬಗ್ಗೆ ಹಗುರ ಮಾತಾಡುವಂತ ಒಂದು ಪ್ರಯತ್ನ. ಸಹಜವಾಗಿ ಆಡಳಿತ ಪಕ್ಷ, ವಿರೋಧ ಪಕ್ಷ ಒಂದು ಚೌಕಟ್ಟಿನಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ ಪರ ವಿರೋಧ ಹೇಳಿಕೆಗಳನ್ನು ಕೂಡ ಸಹಜ. ಅದೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ನಮ್ಮ ರಾಜ್ಯದ ಉಪಾಧ್ಯಕ್ಷ ಅಂತ ಸನ್ಮಾನಿತ ಹಾಲಪ್ಪನವ್ರ ಬಗ್ಗೆ ಯಾವುದೋ ವಿಚಾರದ ಬಗ್ಗೆ, ಶರಾವತಿ ವಿಚಾರನ ಯಾವುದೋ ನೀವು ಕೇಳ್ದಂಗೆ ಇಷ್ಟು ದಿನ ಸಗಣಿ ತಿಂತಿದ್ದ ಸಿಂಗ್ಲರ್, ಆ ವಯಸ್ಸು, ಅವ್ರ ಹಿರಿಯತನಕ್ಕೆ ಮತ್ತೆ ಪ್ರಶ್ನೆ ಏನು, ನಮ್ಮ ಸಂಸತ್ ಸದಸ್ಯರು ಗಮನಿಸ್ತಾ ಇದ್ದಾರೆ ರಿಗಾರ್ಡಿಂಗ್ ಶರಾವತಿ ಅಂತ ಹೇಳಿರೋದು. ಅದಕ್ಕೆ ಪ್ರತಿಕ್ರಿಯೆ ಜಿಲ್ಲಾ ಮಂತ್ರಿ ನಾವ್ಯಾರನ್ನು ಅವಹೇಳನ ಮಾಡಿಲ್ಲ, ಆ ಸ್ಥಾನಕ್ಕೆ ಗೌರವ ಕೊಡ್ತಾ ಇದೀವಿ. ಆದ್ರೆ ಇತ್ತೀಚೆಗೆ ಅವ್ರ ಬಾಯ ಬಾಯಲ್ಲಿ ಬರ್ತಿರುವಂತ ಎಲ್ಲಾ ಟೀಕೆ ಟಿಪ್ಪಣಿಗಳು ಶರಾವತಿ ವಿಚಾರ ಇವ್ರು ಇವ್ರು ಮಾತಾಡ್ತೀರಿ, ಇಷ್ಟು ವರ್ಷ ಏನ್ ಮಾಡಿದ್ರು ಅಂತ. ನಾನು ಕೇಳ್ಬೋದಲ್ಲ ಅವರಿಗೆ, ನೀವೇನ್ ಮಾಡಿದ್ರಿ, ನಿಮ್ ಹಿಂದಿದ್ದವ್ರು ಏನ್ ಮಾಡಿದ್ರು, ಯಾಕಿದು ಡೆಲ್ಲಿ ಹೋಯ್ತು, ಯಾಕೆ ಸುಪ್ರೀಂ ಕೋರ್ಟ್ ಹೋಯ್ತು, ಹೋಗ್ಲಿಕ್ಕೆ ಕಾರಣ ಏನು? ಬೇಕಾದಷ್ಟು ವಿಚಾರಗಳು ನಮ್ಮ ನಮ್ಮ ಮುಂದೂ ಇದೆ ನಿಮ್ಮ ನಿಮ್ಮ ಮುಖಕ್ಕೆ ಮಸಿ ಬಳಿಯಕ್ಕೆ. ವಿ ಎಸ್ ಎಲ್ ಏನ್ ನಿಮ್ ಪಾಪದ ಕೂಸಿದ್ದು, ಏನ್ ಇವತ್ತಿನ ಸಮಸ್ಯೆನಾ ಇದು? ಇವತ್ತು ಕೂಡ ರನ್ನಿಂಗ್ ಕಂಡೀಷನ್ ಇಟ್ಕೊಂಡು ಇಟ್ಕೊಂಡಿರುತ್ತೆ ನಮ್ಮ ಸಾಧನೆ. ವಿಶ್ವಾಸ ಇದೆ. ನಿನ್ನೆ ಆಂಧ್ರದ ಬಗ್ಗೆ ಅಲ್ಲಿಯ ಒಂದು ವಿ ಎಸ್ ಎಲ್ ಅಲ್ಲಿಯ ಐರನ್ ಸ್ಟೀಲ್ ಇಂಡಸ್ಟ್ರಿ ಬಗ್ಗೆ ತೀರ್ಮಾನ ಆಗಿದೆ. ಹಂತಂತ ಒಂದೊಂದು ತೀರ್ಮಾನ ಆಗುತ್ತೆ ಅಂತ ನಂಗೆ ವಿಶ್ವಾಸ ಇದೆ. ಭದ್ರಾವತಿ ಬಗ್ಗೆ ನಂಗೆ ವಿಶ್ವಾಸ ಇದೆ. ಆದ್ರೆ ಇವ್ರಿಗೆ ಯಾವ ವಿಚಾರದಲ್ಲಿ ಮಾತಾಡುವಂತ ನೈತಿಕತೆ ಇದೆ? ಇನ್ನು ನೀವೇ ತಾನೇ ಈ ರಾಜ್ಯವನ್ನು ಆಡಳಿತ ಮಾಡಿದಂತವ್ರು, ಅರವತ್ತು ಎಪ್ಪತ್ತು ವರ್ಷ ಆಡಳಿತ ನಡೆಸಿದಂತವ್ರು ನೀವು. ನೀವು ಮಾಡಿದಂತ ಪಾಪದ ಕೂಸು ಯಾರು ಕೂಡ ತೊಳಿಲಿಕ್ಕೆ ಬರದಂತ ತಪ್ಪುಗಳನ್ನ ಮಾಡಿ ಶರಾವತಿಲ ಬಡವರು ಕಣ್ಣೀರು ಹಾಕ್ತಿದ್ದಾರೆ, ಅದು ನಿಮ್ ಶಾಪ. ಅದು V S L factory disinvestment ಆಗಿ ಇವತ್ತೆಲ್ಲ ಆಗಿರೋದು. ಹತ್ತಿಪ್ಪತ್ತು ವರ್ಷಗಳಿಗೂ ಎರಡ್ ಮೂರು ಸತಿ ಆಗಿ ಬಿಟ್ಟಿದ್ದಾರೆ. ಈಗ ಅದು ಜೀವ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಶರಾವತಿ ಬಗ್ಗೆ ಅಯ್ಯೋ ದೇವ್ರ ದಯೆಯಿಂದ ಮೊನ್ನೆ ಒಬ್ಬ ಮಂತ್ರಿ, ಒಬ್ಬ ಚುನಾಯಿತ ಪ್ರತಿನಿಧಿ, ನನ್ನ ಕರ್ತವ್ಯ, ನಾನು ಹೋಗಿ ಕಂಡ್ರೆ ಮಾತಾಡಿದ್ದೀನಿ, ನಿಮಗೇನ್ ಕಷ್ಟ? ಒಬ್ಬ ಅರಣ್ಯ ಸಚಿವರನ್ನು ಭೇಟಿ ಮಾಡಿ ನಮ್ಮ ಶಿವಮೊಗ್ಗ ಕ್ಷೇತ್ರದ ರಾಷ್ಟ್ರೀಯ ಹೆದ್ದಾರಿ ಇತರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಫಾರೆಸ್ಟ್ ಲ್ಯಾಂಡ್ ಕ್ಲಿಯರೆನ್ಸ್ ಬಗ್ಗೆ, ಹಾಗೆ ಅದ್ರ ಜೊತೆ ಶರಾವತಿ ವಿಚಾರನ ಕೂಡ ಮಾತಾಡಿಕೊಂಡು ದೆಹಲಿಯಲ್ಲಿ ನಾನೇನ್ ಕೇಂದ್ರದ ಮಂತ್ರಿಗಳನ್ನು ಮಾತಾ ಭೂಪೇಂದ್ರ ಯಾದವ್ ಅವರನ್ನ ಭೇಟಿ ಮಾಡಿದ್ವಿ, ಜ್ಞಾನೇಂದ್ರ, ಸನ್ಮಾನ್ಯಶ್ರೀ ಹಾಲಪ್ಪನವರು, ನಮ್ಮ ಅಶೋಕ್ ನಾಯ್ಕ, ನಾವೆಲ್ಲ ಹೋಗಿ ಏನ್ ಭೇಟಿ ಮಾಡಿದ್ವಿ. ಆ ವಿಚಾರವನ್ನ ಗೌರವಂತ ಖಂಡ್ರೆ ಸಾವಿರ ತಿಳಿಸಿ ಜನವರಿ ಇಪ್ಪತ್ತಕ್ಕೆ ಸುಪ್ರೀಂ ಕೋರ್ಟ್ ಟೈಮ್ ಕೊಟ್ಟಿತ್ತು, ಮತ್ತೆ ಇನ್ನೊಂದು ಡೇಟ್ ಕೊಟ್ಟಿದೆ. ಈಗ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಇಬ್ಬರು ಅಧಿಕಾರಿಗಳು ಒಳ್ಳೆ ರೀತಿಯಂತ ಚರ್ಚೆಗಳಾಗಿದೆ, ಒಂದು ಪೂರಕವಾದಂತ ಒಂದು ಒಳ್ಳೆ ಡಿಸ್ಕಷನ್ ಆಗಿದೆ ಅಂತ ಹೇಳಿ ಮೊನ್ನೆ ಅಡಿಕೆ ಬೆಳೆಗಾರ ಸಮಸ್ಯೆ ಹೇಳಿದ್ರೆ ಅದಕ್ಕೂ ಕೂಡ ಪ್ರತಿಕ್ರಿಯೆ ಕೊಡೋದು. ನನ್ನ ಕೆಲಸ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ. ಈ ಸಮಸ್ಯೆಗಳೇನೋ ಉಲ್ಬಣ ಆಗಿದೆ, ಉಳಿದಿದೆ ಅಂದ್ರೆ ನಿಮ್ ಪಾಪದ ಕೂಸುಗಳು ಇವೆಲ್ಲದೂ ಕೂಡ ನಾವು ಸರಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದೀವಿ. ನಿನ್ನೆ ಫ್ರೀಡಂ ಪಾರ್ಕ್ಗೆ ಐದು ಕೋಟಿಗೆ ನಾವು ಗುದ್ಲಿ ಪೂಜೆ ಮಾಡಿದ್ವಿ, ಸಂತೋಷ. ಹಿಂದೆ ನಿಮ್ ರಾಘಣ್ಣ ಎಂ ಪಿ ಇದ್ದಾಗ ನಾನು, ಚನ್ನಬಸಪ್ಪನವರು, ನಮ್ಮ ಅವತ್ತಿನ ನಾಯಕರಾದ ಈಶ್ವರಪ್ಪನವರೆಲ್ಲ ಕೂತು ಪಿ ಡಬ್ಲ್ಯೂ ಫೈವ್ ಕ್ರೋರ್ಸ್ ತರಿಸಿ ಇಲ್ಲಿ ವಾಕಿಂಗ್ ಟ್ರ್ಯಾಕ್ ಯಾವ ರೀತಿ ಆಗ್ಬೇಕು ಏನೆಲ್ಲ ಹೋಮ್ವರ್ಕ್ ಮಾಡಿದ್ವಿ. ಮಾಡಿದ್ವಿ, ಸಂತೋಷ. ಸರ್ಕಾರ ಯಾರಪ್ಪಂತ ಆಸ್ತಿ ಏನಲ್ಲ ಅದು. ಆ ಸಂದರ್ಭದಲ್ಲಿ ಬದಲಾವಣೆಗಳು ಆಗ್ತಾ ಇರ್ತವೆ. ಆ ಒಂದು ಚೌಕಟ್ಟಿನಲ್ಲಿ.